ಬೆಳಗಾವಿ: ನನ್ನ ಪ್ರೇಯಸಿಯ ಮಾಜಿ ಲವರ್ ಹಲ್ಲೆ ಮಾಡಿದ್ದಾನೆ: ಆನಂದ್. ನಾನು ಪ್ರೀತಿ ಮಾಡುತ್ತಿದ್ದ ಯುವತಿಯ ಮಾಜಿ ಲವರ್ ನನ್ನ ಮೇಲೆ ಮನಸೋ ಇಚ್ಛೆ ಚಾಕು ಹಾಕಿದ್ದಾನೆ ಎಂದು ಹಲ್ಲೆಗೊಳಗಾದ ಯುವಕ ಆನಂದ್ ಹೇಳಿದರು. ಶನಿವಾರ ಸಂಜೆ ಬೆಳಗಾವಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡುತ್ತಿದ್ದರು. ಗೋಕಾಕ್ ಸಂಗಮೇಶ್ವರ ನಗರದಲ್ಲಿ ನನ್ನ ಪ್ರೇಯಸಿಯ ಮನೆಯಲ್ಲಿ ಮಾಜಿ ಲವರ್ ಇದ್ದಿದ್ದನ್ನು ಪ್ರಶ್ನೆ ಮಾಡಿದ್ದಕ್ಕೆ ಚಾಕುವಿನಿಂದ ಹಲ್ಲೆ ಮಾಡಿದ್ದಾನೆ ಎಂದರು. ವರದಿಗಾರರು ವಿಠಲ್ ಭಜಂತ್ರಿ, UK1 NEWS, Belagavi.
ಅದೇ ಲಿವಿಂಗ್ ರಿಲೇಷನಲ್ಲಿದ್ದೆ. ಹುಡುಗಿ ಕಡೆಯಿಂದ ಅಟ್ಯಾಕ್ ಮಾಡಿಸಿ ಈ ಥರ ಚಾಕು ಹಾಕ್ಸೋದು.
ಯಾರು ಮಾಡ್ರಿ ಹುಡುಗಿ ಕಡೆಯಿಂದ ಅಟ್ಯಾಕು?
ಸರ್, ಹುಡುಗಿಗೆ ಎಕ್ಸ್ ಬಾಯ್ ಫ್ರೆಂಡ್ ಇದೆ, ನಂಗೆ ಗೊತ್ತಿರಲಿಲ್ಲ.
ಹಾಂ.
ನಾನೊಂದು 2 ಡೇಸ್ ಆಯಿತು ಅವಳ ಜೊತೆಗೆ ಬೆಂಗಳೂರಿಂದ ಕರೆಸ್ಕೊಂಡಿದ್ದು.
ಹಾಂ. ಹಾಂ.
ನಾನು ಮಾಮೂಲಿ ನೈಟಲ್ಲಿ ಹೋಗ್ತಿದ್ದೆ.
ಹಾಂ.
ಡೇ ಟೈಮಲ್ಲಿ ಫೋನ್ ತೆಗಿಲಿಲ್ಲ ಅಂದ್ಬಿಟ್ಟು, ಸಾಯಂಕಾಲ ಫೋನ್ ತೆಗಿಲಿಲ್ಲ ಅಂದ್ಬಿಟ್ಟು ನೈಟಲ್ಲಿ ಮನೆಗೆ ಹೋದೆ.
ಹಾಂ.
ನೋಡಿದರೆ ಅವನು ಜೊತೆಗೆ ಇಟ್ಕೊಂಡು ಮಲ್ಕೊಂಡಿದ್ದ.
ಹ್ಞೂ.
ಒಳಗೆ ಹೋದ್ಮೇಲೆ ಮಾಮೂಲಿ ಸರ್, ನಾನು ಸೇಫ್ಟಿ ಪರ್ಪಸ್ 2-3 ಸರಿ ಅಟ್ಯಾಕ್ ಮಾಡಿದ್ದ ನನಗೆ.
ಹ್ಞೂ.
ನಾನು ಮಾಮೂಲಿ ಈರುಳ್ಳಿ ಕಟ್ ಮಾಡಿ ಚಾಕು ತೊಗೊಂಡು ಹೋಗಿದ್ದೆ.
ಹಾಂ.
ಆ ಚಾಕು ನಾನು ತೆಗೆದು ಆಚೆ ಎಸೆಯೋಕೆ ಅಷ್ಟಾಗ ಅದೇ ಚಾಕು ತೊಗೊಂಡು ನನಗೆ ಚುಚ್ಚರು ಸರ್. ಆ ಹುಡುಗಿಗೆ ಕೈ ಟಚ್ ಆಗ್ಬಿಡ್ತದು.
ಹಾಂ.
ಕೈ ಟಚ್ ಆದಮೇಲೆ ಬ್ಲಡ್ ಬರೋಕ್ಕೆ ಶುರು ಆಯಿತು. ಚುಚ್ಚಕ್ಕೆ ಬಂದಾನಂತ ಅಂದ್ಬಿಟ್ಟು ನನಗೆ ತೊಗೊಂಡು ತಲೆಗೆಲ್ಲ ಹಾಕಿ, ಇಲ್ಲಿ ಎದೆಗೆ ಹಾಕಿ.
ಎಷ್ಟು ವರ್ಷದಿಂದ ನೀವು ಆ ಹುಡುಗಿ ಜೊತೆ ಇದ್ದೀರಿ ಸರ್?
ಸರ್, ಅದು 1.5 ವರ್ಷ ಆಯ್ತು ಆ ಹುಡುಗಿ ಜೊತೆ ರಿಲೇಷನ್.
ಹಾಂ, ಇಬ್ಬರು ಒಂದೇ ಊರವ್ರಾ?
ಹಾಂ, ರಿಲೇಷನ್ ಸರ್ ಅವಳು ನನಗೆ.
ಹಾಂ, ಆಮೇಲೆ ಈ ಹುಡುಗ ಯಾರು ಸರ್?
ಅವನು ಅದರ್ ಕ್ಯಾಸ್ಟ್ ಸರ್ ಅವನು.
ಹಾಂ, ಯಾರು ಅವನು, ಏನು ಹೆಸರು?
ಅವ್ನು ಮಂಜು ಕೋಳಿ ಅಂತ ಸರ್.
ಹಾಂ.
ಅದರ್ ಕ್ಯಾಸ್ಟ್ ಅವನು.
ಹಾಂ.
ಅವನು ಫಸ್ಟು ಮದುವೆ ಮಾಡ್ಕೊಂಡು ಬಿಟ್ಟಿದ್ದಂತೆ ಸರ್ ಅವನು.
ಹಾಂ. ಈಗ ನೀವು ಅವ್ರ ಜೊತೆ ನೋಡಿದಾಗನೇ ನಿಮ್ಮ ಮ್ಯಾಗ ಅಟ್ಯಾಕ್ ಮಾಡಿರೋದು?
ಅವನು ಮದುವೆ ಮಾಡ್ಕೊಂಡು ಬಿಟ್ಟು. ಹಾಂ ಸರ್, ಇದು 2-3 ಸರಿ ಆಗಿದೆ ಸರ್ ನನಗೆ ಆಲ್ರೆಡಿ.
ಅವನೇ ಮಾಡಿರೋದು ಅಟ್ಯಾಕ್?
ಅವನೇ ಮಾಡಿರು ಸರ್ ನನಗೆ.
ಹಾಂ, ಈಗ ಇವಾಗ ಕಂಪ್ಲೇಂಟ್ ಅದು ಕೊಟ್ಟಿದ್ದೀರಾ?
ಸರ್, ಇಲ್ಲ, ನಾನು ಕೊಡೋಕೆ ಹೋಗಿಲ್ಲ. ಯಾಕಂತಂದರೆ ನಾನು ಪಬ್ಲಿಕ್ ಮಾಡಿದ್ದಿಲ್ಲ. ಯಾಕಂದ್ರೆ ನಂದು ಮ್ಯಾಟ್ರ್, ಲವ್ ಮ್ಯಾಟ್ರ್ ಹೊರ್ಗಡೆ ಬರುತ್ತಂತ ನಾನು ಪಬ್ಲಿಕ್ ಮಾಡಿದ್ದಿಲ್ಲ.
ಹಾಂ.
ಇವಾಗ.